ನಮಸ್ಕಾರ, ನಾನು doctor Samarth Rao, Amrutha Ayurvedic centre ಬಸವನಗುಡಿಯಲ್ಲಿ practice ಮಾಡ್ತಾ ಇರೋದು. ಈ ಸಂಚಿಕೆಯಲ್ಲಿ ನಾವು ಭಗ್ನ ಅಂದರೆ ಈ ಫ್ರ್ಯಾಕ್ಚರ್ ಆಗಿರುತ್ತೆ ಅಥವಾ ನಿಮ್ಮ ಸಂಧಿಯಲ್ಲಿ ಸಮಸ್ಯೆ ಆಗಿರುತ್ತೆ, ಸಂಧಿ ಫ್ರಾ ಇದಾಗಿರುತ್ತೆ, ಡಿಸ್ಲೊಕೇಶನ್ ಆಗಿರ್ಬೋದು, ರಿಹ್ಯಾಬಲ್ಲಿ ಇರ್ತೀರ ನೀವು, ನಿಮ್ಮ ಮೂಳೆಗಳು ಸ್ಟ್ರಾಂಗ್ ಮಾಡ್ಕೊಬೇಕು, ನಿಮ್ಮ ಬೋನ್ ಡೆನ್ಸಿಟಿ ಕಮ್ಮಿ ಇದೆ, ನಂಬರ್ಸು ಇವೆಲ್ಲ ಇರುವಾಗ ನಮ್ಮ ಗ್ರಂಥದಲ್ಲಿ ನಿಮ್ಮ ಮೂಳೆ ಬೇಗ ಸಂಧಾನ ಬೇಗ ಆಗೋದಕ್ಕೆ, ಸಂಯೋಗ ಬೇಗ ಆಗೋದಕ್ಕೆ, ಕೂಡ್ಕೊಳ್ಳೋದಕ್ಕೆ, ಬೋನ್ ಹೆಲ್ತ್ ಇಂಪ್ರೂವ್ ಆಗೋದಕ್ಕೆ ಏನೇನು ಆಹಾರಗಳು ನ್ಯಾಚುರಲ್ ಆಗಿರೋ ತೊಗೊಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಅದನ್ನು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಬೋನ್ ಹೆಲ್ತ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಈ ಲಿಸ್ಟಲ್ಲಿ ಮೊದಲನೇದು ಬರೋದು ತಣ್ಣೀರು. ತುಂಬ ಬಿಸಿಯಾಗಿರೋ ನೀರು ಬಿಟ್ಬಿಟ್ಟು ತಣ್ಣೀರು ಸೇವನೆ ಮಾಡಿ. ತಣ್ಣೀರು ಸೇವನೆ ಮಾಡೋದ್ರಿಂದ ಮೂಳೆಗಳು ಬೇಗ ಕೂಡ್ಕೊಳ್ಳುತ್ತೆ. ಅದೇ ನಾವು ಫ್ರ್ಯಾಕ್ಚರ್ ಆದಾಗ ಊತ ಬಂದಿರುತ್ತೆ, ಐಸ್ ಪ್ಯಾಕ್ ಇಡಿ ಅಂತ ಹೇಳ್ತೀವಿ. ಇದೇ ಆಯುರ್ವೇದನೂ ಕೂಡ ಹೇಳ್ತಾ ಇರೋದು. ಏನಾದ್ರು ನಿಮಗೆ ಭಗ್ನ ಆಗಿತ್ತು, ಫ್ರ್ಯಾಕ್ಚರ್ ಆಗಿತ್ತು ಅಂದರೆ ಐಸ್ ಪ್ಯಾಕರು ತಣ್ಣೀರುಗಳು ಇಟ್ಟರೆ ಸ್ವಲ್ಪ ಊತ ಕಮ್ಮಿ ಆಗುತ್ತೆ, ನೋವು ಕಮ್ಮಿ ಆಗುತ್ತೆ. ಆಹಾರದಲ್ಲಿ ತುಂಬ ಮುಖ್ಯವಾಗಿರೋದೇನು ಅಂದರೆ ಅನ್ನ. ಎಲ್ಲ ಥರದ್ದು ಅನ್ನ ಸೇವನೆ ಮಾಡೋದ್ರಿಂದ ನಿಮ್ಮ ಮೂಳೆಗಳ ಹೆಲ್ತು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಅನ್ನ ಸೇವನೆ ಮಾಡೋದ್ರಿಂದ ಅದ್ರಲ್ಲಿ ಬೇಕಾಗಿರೋ ನ್ಯೂಟ್ರಿಷನ್ ಎಲ್ಲ ತುರಂತವಾಗಿ ಅಬ್ಸಾರ್ಬ್ ಆಗಿ ನಿಮ್ಮ ಮೂಳೆಗಳು ಜಾಯಿಂಟ್ಸ್ಗಳಿಗೆ ಹೋಗಿ ಸೇರ್ಕೊಳ್ಳುತ್ತೆ. ಸೊ ಅನ್ನ ತುಂಬ ಮುಖ್ಯವಾಗಿರೋದು. ಅನ್ನ ಸೇವನೆ ಮಾಡೋದು ಬಿಡಕ್ಕೆ ಹೋಗಬೇಡಿ. ಎರಡನೇದು ಮಾಂಸರಸ. ಆಯುರ್ವೇದ ನೀವು ಮಾಂಸಾಹಾರಿಗಳಾಗಿದ್ದರೆ ಮಾಂಸರಸ ಸೇವನೆ ಮಾಡಬೇಕು ಅಂತ ಆಯುರ್ವೇದ ತಿಳಿಸುತ್ತೆ, ಫ್ರ್ಯಾಕ್ಚರು ಮೂಳೆಗಳ ಸಮಸ್ಯೆ ಆದಾಗ. ನೀವು ಶಾಕಾಹಾರಿಗಳಿದ್ರು ಅಂದರೆ ತುಂಬ ಒಳ್ಳೆ ಏನು ಅಂದರೆ ಹೆಸರುಬೇಳೆ ಪಲ್ಯ, ಹೆಸರುಬೇಳೆ ಸಾರು. ಹೆಸರುಬೇಳೆ ಸೇವನೆ ಮಾಡೋದ್ರಿಂದ ಮೂಳೆಗಳು ಸಂಧಾನ ಕ್ರಿಯೆ ತುಂಬ ಚೆನ್ನಾಗಾಗತ್ತೆ. ಸೊ ಬೋನ್ ಹೆಲ್ತ್ ಇಂಪ್ರೂವ್ ಮಾಡೋದಕ್ಕೆ ಹೆಸರುಬೇಳೆ ಚೆನ್ನಾಗಿ ತಿನ್ನಿ. ಇನ್ನೊಂದು ತುಂಬ ಮುಖ್ಯವಾಗಿರೋದೇನು ಅಂದರೆ ಗೋಧಿ. ಗೋಧಿ ಬಗ್ಗೆ ಸುಮಾರು ಜನ ಏನೇನೋ ಅಪಪ್ರಚಾರ ನಡೆಸ್ತಾ ಇದ್ದಾರೆ ಇಂಟರ್ನೆಟ್ಟಲ್ಲಿ. ಬಟ್ ಗೋಧಿ ತುಂಬ ಮುಖ್ಯ, ಸ್ಥಿರತೆ ತರೋದಕ್ಕೆ ಆಯುರ್ವೇದ ಹೇಳುತ್ತೆ. ನಿಮ್ಮ ಮೂಳೆಗಳ ಆರೋಗ್ಯ, ಸಂಧಿಗಳ ಆರೋಗ್ಯಕ್ಕೆ ಚೆನ್ನಾಗಿ ಗೋಧಿ ಸೇವನೆ ಮಾಡಬೇಕು. ಚಪಾತಿ, ಆ ಚಪಾತಿಗೆ ಒಂದು ಸ್ವಲ್ಪ ಜೇನುತುಪ್ಪ ಸೇರಿಸಿದ್ರೆ ಅದು ಒಳ್ಳೆ ಸಂಧಾನ ಕ್ರಿಯೆ ಔಷಧಿ ಆಗತ್ತೆ ಮೂಳೆಗಳಿಗೆ. ಹಾಗೆ ನಾನು ಈ ರೆಸಿಪಿ ಹೇಳಿದಾಗ ಇನ್ನೊಂದು ಐಟಮ್ ಇಂಪಾರ್ಟೆಂಟ್ ಆಗಿರೋದು ಜೇನುತುಪ್ಪ. ಜೇನುತುಪ್ಪ ಕೂಡ ನಿಮ್ಮ ಮೂಳೆಗಳ ಆರೋಗ್ಯ ಇಂಪ್ರೂವ್ ಮಾಡುತ್ತೆ. ಜೇನುತುಪ್ಪ ಚೆನ್ನಾಗಿ ಸೇವನೆ ಮಾಡಿ. ಮತ್ತೆ ಹಾಲಿನ ಪದಾರ್ಥ, ಹಾಲು, ಹಸು ಹಾಲು, ಎಮ್ಮೆ ಹಾಲು, ಕುರಿ ಹಾಲು, ಚೆನ್ನಾಗಿ ಸೇವನೆ ಮಾಡ್ಬೋದು. ಹಾಲು, ಬೆಣ್ಣೆ, ತುಪ್ಪ, ಇದು ಮೂರು ಐಟಮ್ಮು ನೀವು ಚೆನ್ನಾಗಿ ಸೇವನೆ ಮಾಡಬೇಕು. ಬೋನ್ ಹೆಲ್ತ್, ಮೂಳೆಗಳ ಹೆಲ್ತ್ಗೆ ತುಂಬ ಇಂಪಾರ್ಟೆಂಟು. ಬರೀ ಮೂಳೆ ಹೆಲ್ತ್, ಮೂಳೆಗಳ ಹೆಲ್ತಲ್ಲಿ ಬರೀ ಕ್ಯಾಲ್ಶಿಯಮ್ಮು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಅದ್ರ ಜೊತೆಗೆ ಲೂಬ್ರಿಕೇಷನ್ ಕೂಡ ತುಂಬ ಇಂಪಾರ್ಟೆಂಟು ಜಾಯಿಂಟ್ಸ್ ಹೆಲ್ತ್ಗೆ. ಅದಕ್ಕೆ ತುಪ್ಪ ಸೇವನೆ ತುಂಬ ಇಂಪಾರ್ಟೆಂಟು. ಬೆಣ್ಣೆ ತುಪ್ಪ ಚೆನ್ನಾಗಿ ಸೇವನೆ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ಒಂದು ತುಂಬ ಇಂಪಾರ್ಟೆಂಟ್ ತರಕಾರಿ ಯಾವುದು ಅಂದರೆ ನುಗ್ಗೆಕಾಯಿ. ನುಗ್ಗೆ ಮರದ್ದು ನುಗ್ಗೆ ಎಲೆ ಹಾಗೂ ನುಗ್ಗೆಕಾಯಿ ಎರಡು ಐಟಮನ್ನು ತುಂಬ ಚೆನ್ನಾಗಿ ಮೂಳೆಗಳ ಆರೋಗ್ಯ ಮೇಂಟೈನ್ ಮಾಡುತ್ತೆ. ಆ ನುಗ್ಗೆ ಸೊಪ್ಪಲ್ಲಿ ಹಿಮೋಗ್ಲೋಬಿನ್ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆ ಮೂಳೆ ಹೆಲ್ತ್ನು ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನುಗ್ಗೆಕಾಯಿ ಪ್ರತಿ ದಿವಸ ಸೇವನೆ ಮಾಡಿ. ನೀವೇನಾರು ನೀ ಇಂಜುರಿ ಮಾಡ್ಕೊಂಡಿದ್ದೀರಾ, ನೀ ಆಪ್ರೇಷನ್ ಆಗಿದೆ, ರಿಹ್ಯಾಬ್ ಮಾಡ್ಕೊತಾ ಇದ್ದೀರಾ, ಅಥವಾ ನೀವು ಮಂಡಿ ನೋವಿಂದ ತುಂಬ ನರಳ್ತಾ ಇದ್ದೀರಾ, ಆಸ್ಟಿಯೋಪೋರೋಸಿಸ್ ಅಂತ ಇದೆ, ಸಂಧಿವಾತ ಅಂತ ಕರಿತೀವಿ, ಸೈನೋವಲ್ ಫ್ಲೂಯಿಡ್ ಎಲ್ಲ ಹೊಟ್ಟೋಗ್ಬಿಟ್ಟಿದೆ, ಮೆನಿಸ್ಕಸ್ ಕಂಪ್ಲೀಟಾಗಿ ರಬ್ ಆಫ್ ಆಗಿದೆ, ಎರಡು ಮೂಳೆಗಳು ಒಟ್ಟೊಟ್ಟಿಗೆ ಘರ್ಷಣೆ ಆಗ್ತಾ ಇದೆ, ಮೈಕ್ರೋ ಫ್ರ್ಯಾಕ್ಚರ್ಸ್ ಆಗಿದೆ ಅನ್ನೋ ಕಾರಣದಲ್ಲಿ ನೀವು ಈ ನುಗ್ಗೆಕಾಯಿ, ನುಗ್ಗೆ ಸೊಪ್ಪು ತುಂಬ ಚೆನ್ನಾಗಿ ಸೇವನೆ ಮಾಡಿ. ಮತ್ತೊಂದು ಐಟಮ್ಮು ಭೂ ಅಮೃತ. ಅಂದರೆ ಧನ್ವಂತರಿ ಅಮೃತ ತೊಗೊಂಬರುವಾಗ ಆ ತೊಟ್ಟು ರಾಹು ಕೇತುಗಳು ಸೇವನೆ ಮಾಡಿ ಅದು ರಕ್ತ ಜೊತೆ ಮಿಶ್ರಣವಾಗಿ ನಮ್ಮ ಭೂಮಿ ಮೇಲೆ ಬಿದ್ದೆ ಅದು ಬೆಳ್ಳುಳ್ಳಿ ಆಗಿದೆ ಅಂತ ಹೇಳ್ತೀವಿ. ಈ ಬೆಳ್ಳುಳ್ಳಿಯಲ್ಲಿ ಅಮೃತದ ಸತ್ವ ಇರುತ್ತೆ. ಬೆಳ್ಳುಳ್ಳಿ ಕೂಡ ಸೇವನೆ ಮಾಡಬೇಕು. ನಾವು ನಮ್ಮ ಕ್ಲಿನಿಕ್ಗಳಲ್ಲಿ ಈ ಒಳ್ಳೆ ಜಾಯಿಂಟ್ ಪೇನ್ಗೆಲ್ಲ ಒಳ್ಳೆ ಎಣ್ಣೆಗಳು ತಯಾರಿ ಮಾಡ್ತೀವಿ. ಅದರಲ್ಲಿ ಒಂದೆರಡು ಎಣ್ಣೆಗಳಲ್ಲಿ ಬೆಳ್ಳುಳ್ಳಿ ಕೂಡ ಸೇರಿಸ್ತೀವಿ ನಾವು. ಅದು ಹೀಲ್ ಆಗೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಮತ್ತೊಂದೇನು ತುಂಬ ಇಂಪಾರ್ಟೆಂಟ್ ಅಂದರೆ ಪಡವಲ್ಕಾಯಿ. ಪಡವಲ್ಕಾಯಿ ಸ್ನೇಕ್ ಗೋರ್ಡ್ ಅಂತಲೂ ಕರಿತೀವಿ ನಾವು, ಅದು ಕೂಡ ಸೇವನೆ ಮಾಡ್ಬೋದು. ಎಳೆ ಮೂಲಂಗಿ ಇನ್ನೊಂದು ಐಟಮ್ಮು. ಮತ್ತೊಂದು ತುಂಬ ಇಂಪಾರ್ಟೆಂಟು ಒಣದ್ರಾಕ್ಷಿ. ಆ ಒಣದ್ರಾಕ್ಷಿ ಸೇವನೆ ಮಾಡೋದ್ರಿಂದ ರಕ್ತದ ಅಂಶಗಳೆಲ್ಲ ಇಂಪ್ರೂವ್ ಆಗುತ್ತೆ, ಬೋನ್ ಹೆಲ್ತು ಕೂಡ ಇಂಪ್ರೂವ್ ಆಗುತ್ತೆ. ಸೊ ಈ ಒಂದು ಬೋನ್ ಮ್ಯಾರೋ ಅನ್ನೋದು ತುಂಬ ಇಂಪಾರ್ಟೆಂಟು ರಕ್ತ ಉತ್ಪತ್ತಿಗೆ. ಸೊ ಅದು ಡೈರೆಕ್ಟಾಗಿ ಹೋಗಿ ಮೂಳೆ ಬೋನ್ ಮ್ಯಾರೋಗೆ ಹೆಲ್ಪ್ ಆಗಿ ಬೋನ್ ಹೆಲ್ತನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಮತ್ತೊಂದು ಐದು ಷಡ್ರಸ ಉಳ್ಳ ಬೆಟ್ಟದ ನೆಲ್ಲಿಕಾಯಿ, ಎಂಬೆಲಿಕಾ ಆಫಿಷಿನಾಲಿಸ್ ಅಂತ ಕರಿತೀವಿ ಅಥವಾ ಇಂಡಿಯನ್ ಗೂಸ್ಬೆರಿ ಅಂತ ಕರಿತೀವಿ. ಇದು ಕೂಡ ಸೇವನೆ ಮಾಡೋದ್ರಿಂದ ನಿಮ್ಮ ಮೂಳೆ ಆರೋಗ್ಯ ತುಂಬ ಚೆನ್ನಾಗಿ ನೀವು ಕಾಪಾಡ್ಕೊಬೋದು. ಒಳ್ಳೆ ಪೌಷ್ಟಿಕ ಆಹಾರ ತಗೊಳ್ಳಿ, ವ್ಯಾಯಾಮ, ಬಿಸಿಲು, ಆತಪ ಸೇವನೆ ಜಾಸ್ತಿ ಮಾಡೋಕ್ಕೆ ಹೋಗ್ಬಿಡಿ. ಏನಾದ್ರು ನಿಮ್ಗೆ ಇಂಜುರಿ ಆಗಿದ್ದಿದ್ರೆ. ಆಮೇಲೆ ಐವತ್ತು ವರ್ಷ ಆಗಿದ್ಮೇಲೆ ಆದಷ್ಟು ಕಣ್ಣಿಟ್ಟು ನೀವು ಓಡಾಡಿ, ರೋಡ್ ಮೇಲೆ, ಫುಟ್ಪಾತ್ ಮೇಲೆ. ಏನೋ ಒಂದು ಏನೋ ಅಡ್ಡ ಬಂತಂತ ಏಡು ಬೀಳೋ ಚಾನ್ಸ್ ಜಾಸ್ತಿ ಇರುತ್ತೆ. ಆ ಆ ಏಜಲ್ಲಿ ನಿಮ್ಗೆ ಏನಾದ್ರು ಇಂಜುರಿಗಳಾದರೆ ವಾಸಿ ಆಗೋದು ತುಂಬ ಟೈಮ್ ತೊಗೊಳುತ್ತೆ. ಸೊ ಈ ಸಂಚಿಕೆಯಲ್ಲಿ ನಾನು ಆದಷ್ಟು ಎಲ್ಲ ಆಹಾರಗಳು ನಿಮ್ಮ ಮೂಳೆ ಹೆಲ್ತ್ಗೆ ತೊಗೊಬೇಕಾಗಿರೋದೆಲ್ಲ ತಿಳಿಸ್ಕೊಟ್ಟೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾಯಿಲೆ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.